Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಕಂಟೆಂಟ್ ಬಂದುಬಿಟ್ಟು ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುವಂತಹ ಕಂಟೆಂಟ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಮಾಹಿತಿ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ನಿಮ್ಮ ಮನೆಯಲ್ಲಿ ಗ್ಯಾಸ್ ಸಿಲಿಂಡರನ್ನು ಬಳಸ್ತಾ ಇದ್ದೀರಾ, ಸೊ ಯಾರ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಇದೆ, ಸೊ ಅಂಥವ್ರಿಗೆ ಮುಖ್ಯವಾದಂತಹ ಒಂದು ಮಾಹಿತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಏನಾದರೂ ಎಚ್ ಪಿ ಗ್ಯಾಸ್ ಆಗಿರ್ಬೋದು, ಇಂಡಿಯನ್ ಗ್ಯಾಸ್ ಆಗಿರ್ಬೋದು, ಭಾರತ್ ಗ್ಯಾಸ್ ಸಿಲಿಂಡರ್ ಆಗಿರ್ಬೋದು, ಸೊ ಇದ್ದರೆ ಈ ಒಂದು ಮಾಹಿತಿಯನ್ನು ತಪ್ಪದೇ ನೋಡಲೇಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಜನವರಿ ಒಂದರಿಂದ ನಿಮ್ಮ ಗ್ಯಾಸ್ ಸಿಲಿಂಡರ್ ಕೇವಲ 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 ಐನೂರು ರೂಗಳಿಗೆ ಸಿಗ್ತಾ ಇದೆ ಅಂತ ಅಂದರೆ ನಿಮ್ಮ ಗ್ಯಾಸ್ ಸಿಲಿಂಡರನ್ನು ರೀಫಿಲ್ ಮಾಡಿಸೋಕೆ ಕೇವಲ ಐನೂರು ರೂಗಳು ಇದ್ದರೆ ಮಾತ್ರ ಸಾಕು, ನಿಮ್ಮ ಗ್ಯಾಸ್ ಸಿಲಿಂಡರನ್ನು ನೀವು ರೀಫಿಲ್ ಮಾಡಿಸ್ಕೊಳ್ಬೋದು. ಸೊ ಹೌದು ಫ್ರೆಂಡ್ಸ್, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಒಂದು ಮಾಹಿತಿ ಅಂತ ಅಂದರೆ, ನೀವೇನಾದರೂ ಎಚ್ ಪಿ ಆಗಿರ್ಬೋದು, ಇಂಡಿಯನ್ ಗ್ಯಾಸ್ ಆಗಿರ್ಬೋದು, ಭಾರತ್ ಗ್ಯಾಸ್ ಆಗಿರ್ಬೋದು, ಸೊ ಈ ಒಂದು ಸಿಲಿಂಡರ್ಗಳನ್ನು ಯೂಸ್ ಮಾಡ್ತಾ ಇದ್ದರೆ ಇನ್ನು ಮುಂದೆ ನೀವು ಕೇವಲ ಐದು ನೂರು ಫೈವ್ ಹಂಡ್ರೆಡ್ ರುಪೀಸ್ ಏನಿದೆ, ಸೊ ಐನೂರು ರೂಗಳಿಗೆ ಮಾತ್ರ ನೀವು ಇದ್ದರೆ ಸಾಕು, ನಿಮಗೆ ನಿಮ್ಮ ಗ್ಯಾಸ್ ಸಿಲಿಂಡರನ್ನು ರೀಫಿಲ್ ಮಾಡಿಸೋದಕ್ಕೆ ಸಾಕು, ಅಷ್ಟೇ ಅಮೌಂಟ್ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೆ ತಿಳಿದಿರೋ ಹಾಗೆ ಏನಪ್ಪ ಅಂತ ಅಂದರೆ, ಇವಾಗ ಮಾರ್ಕೆಟಲ್ಲಿ ಇರುವಂತಹ ಪ್ರೈಸ್ ಆಲ್ರೆಡಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಯಾಕೆ ಅಂತ ಅಂದರೆ ಎಲ್ಲರೂ ಕೂಡ ಗ್ಯಾಸ್ ಸಿಲಿಂಡರ್ನ ಯೂಸ್ ಮಾಡ್ತಿರ್ತೀರ, ಸೊ ಎಷ್ಟು ಅಮೌಂಟನ್ನು ಪೇ ಮಾಡ್ತಿದ್ದೀರಾ ತುಂಬಿಸ್ಕೊಳ್ಳೋದಕ್ಕೆ ಅಂತ ನಿಮಗೂ ಕೂಡ ಗೊತ್ತಿರುತ್ತೆ. ಸೊ ಇವಾಗಿನ ಮಾರ್ಕೆಟ್ ರೇಟಲ್ಲಿ ಒಂಬೈನೂರ ಐವತ್ತರಿಂದ ಹಿಡಿದು ಒಂಬೈನೂರ ಅರವತ್ತು ರೂಪಾಯಿಗಳವರೆಗೆ ಗ್ಯಾಸ್ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. Almost nine fifty to nine sixty ರುಪೀಸಲ್ಲಿ ನಾವು ಗ್ಯಾಸ್ ಸಿಲಿಂಡರನ್ನು ಪಡ್ಕೊಳ್ತಾ ಇದ್ದೀವಿ. ಇನ್ಮೇಲೆ ಜನವರಿ ಒಂದರಿಂದ ನೀವು ಕೇವಲ ಐನೂರು ರೂಪಾಯಿ ಇದ್ದರೆ ಸಾಕು, ನೀವು ನಿಮ್ಮ ಗ್ಯಾಸ್ ಸಿಲಿಂಡರನ್ನು ರೀಫಿಲ್ ಮಾಡಿಸ್ಕೋಬಹುದು. ಹೌದು ಫ್ರೆಂಡ್ಸ್, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಹೊಸ ಅಪ್ಡೇಟ್ ಇದು ಅಂತಲೇ ಹೇಳ್ಬೋದು. ಸೊ ಏನಿದು, ಪ್ರತಿಯೊಬ್ಬರಿಗೂ ಕೂಡ ಇ ಕೆ ವೈ ಸಿ ಮಾಡಿಸಿರೋರಿಗೆ ಜನವರಿಯಿಂದ ಕೇವಲ ಐನೂರು ರೂಪಾಯಿ ಇದ್ದರೆ ಸಾಕು ರೀಫಿಲ್ ಮಾಡಿಸ್ಬೋದು ಅಂತ ಎಲ್ಲ ತಿಳಿಸ್ಕೊಡ್ತಿದ್ದಾರೆ. ಸೊ ಹಾಗಿದ್ರೆ ಈ ಒಂದು K E K Y C ಯಾವ ರೀತಿ ಮಾಡಿಸೋದು, ಐನೂರು ರೂಪಾಯಿಗೆ ರೀಫಿಲ್ ಅಂತ ಹೇಳ್ತಿದ್ದಾರೆ, ಹಾಗಿದ್ರೆ ಅದಕ್ಕೆ ಎಷ್ಟು ಸಬ್ಸಿಡಿ ಸಿಗುತ್ತೆ, ಸೊ ಈ ಕೆಲಸವನ್ನು ಮಾಡೋದಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ಹೋಗಿ ಮಾಡಿಸ್ಬೇಕು, ಹಾಗೆಯೇ ಹೇಗೆ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ಎಲ್ರಿಗೂ ಕೂಡ ಡೌಟ್ ಇದ್ದೇ ಇರುತ್ತೆ. ಸೊ ಅದರ ಕಂಪ್ಲೀಟ್ ವಿವರವನ್ನು ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಈ ಒಂದು ವಿಡಿಯೋವನ್ನು ನೋಡೋದಕ್ಕೆ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹೌದು ಫ್ರೆಂಡ್ಸ್, ಇವಾಗ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್ ಇದು ಅಂತಲೇ ಹೇಳ್ಬೋದು. ಐನೂರು ರೂಪಾಯಿ ಇದ್ದರೆ ಸಾಕು ನಿಮಗೆ ರೀಫಿಲ್ ಅಂತ ನಿಮಗೆ ಡೌಟ್ ಡೌಟ್ ಬರ್ಬೋದು. ಐನೂರು ರೂಪಾಯಿ ಇದ್ದರೆ ರೀಫಿಲ್ ಮಾಡಿಕೊಡ್ತಾರಾ ಸಿಲಿಂಡರ್ನ? ನೈನ್ ಫಿಫ್ಟಿ ನೈನ್ ಸಿಕ್ಸ್ಟಿವರೆಗೂ ಇರುವಂತಹ ಪ್ರೈಸಲ್ಲಿ ಸಿಲಿಂಡರ್ನ ಕೇವಲ ಐನೂರು ರೂಪಾಯಿ ಇದ್ದರೆ ಹೇಗೆ ರೀಫಿಲ್ ಮಾಡಿಸ್ಕೊಡ್ ಮಾಡಿಕೊಡ್ತಾರೆ ಅಂತ ನಿಮಗೆ ಡೌಟ್ ಬರ್ಬೋದು. ಸೊ ಹಾಗಾಗಿ ಸಬ್ಸಿಡಿ ಎಷ್ಟು ಸಿಗುತ್ತೆ? ಇವಾಗ ಐನೂರು ರೂಪಾಯಿಗೆ ನಾವು ಗ್ಯಾಸ್ ಸಿಲಿಂಡರ್ನ ತೆಗೆದುಕೊಂಡ್ರೆ, ಸೊ ಇವಾಗ ಒಂಬೈನೂರ ಐವತ್ತು ಒಂಬೈನೂರ ಅರವತ್ತಿದ್ದರೆ ನಮಗೆ ಇಷ್ಟು ಅಂತ ಏನು ಸಬ್ಸಿಡಿ ಹಾಕ್ತಿದ್ರು. ಸೊ ಇವಾಗ ಐನೂರು ರೂಪಾಯಿಗೆ ಸಿಲಿಂಡರ್ ಬಂದರೆ ಸಬ್ಸಿಡಿನೇ ಎಷ್ಟು ಹಾಕ್ತಾರೆ ಅಂತ ನಿಮಗೆ ಡೌಟ್ ಬರುತ್ತೆ. ಏನೇನು ಕೆಲಸ ಮಾಡಬೇಕು ಇದಕ್ಕೋಸ್ಕರ? ಸೊ ಇ ಕೆ ವೈ ಸಿಯನ್ನು ಮಾಡಿಸೋಕೆ ಎಷ್ಟು ದಿನ ಟೈಮ್ ಇದೆ, ಸೊ ಲಾಸ್ಟ್ ಡೇಟ್ ಯಾವಾಗ, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ವಿವರವನ್ನು ನಾನಿವಾಗ ತಿಳಿಸ್ಕೊಡ್ತೀನಿ. ಸೊ ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಗಾಗಿ ನೀವು ಯಾವುದೇ ರೀತಿ ಸ್ಕಿಪ್ ಮಾಡ್ದಲೇ ಕೊನೆಯವರೆಗೂ ಈ ಒಂದು ವಿಡಿಯೋವನ್ನು ನೋಡೋದಕ್ಕೆ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆಯೇ ಈ ಒಂದು ಮಾಹಿತಿಯನ್ನು ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ಗಾಗಿರ್ಬೋದು ಶೇರ್ ಮಾಡೋದ್ರ ಮುಖಾಂತರ ಅವ್ರಿಗೂ ಕೂಡ ತ ತಿಳಿಸಿ ಅಂತ ಹೇಳ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸೊ ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಅದ್ರ ಜೊತೆಗೆ ನೀವೇನಾದರೂ ನನ್ನ ಒಂದು ವಿಡಿಯೋವನ್ನು ಫೇ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹೌದು ಫ್ರೆಂಡ್ಸ್, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಬಂದಿರುವಂತಹ ಒಂದು ಮಾಹಿತಿಯ ಪ್ರಕಾರ ಈ ಒಂದು ಎಲ್ ಪಿ ಜಿ ಸಿಲಿಂಡರ್ ಏನಿದೆ, ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಮಾಧ್ಯಮಗಳಲ್ಲಿ ಏನಾಗ್ತಿದೆ ಅಂತ ಅಂದರೆ, ಜನವರಿ ಒಂದನೇ ತಾರೀಕಿಗೆ ಕೇವಲ ಐನೂರು ರೂಪಾಯಿ ಇದ್ದರೆ ಸಾಕು ನಿಮ್ಮ ಸಿಲಿಂಡರನ್ನು ತುಂಬಿಸ್ಕೋಬೋದು. ಸೊ ನಿಮಗೆ ಕೇವಲ ಐನೂರು ಇದ್ದರೆ ನಿಮಗೆ ಸಿಲಿಂಡರ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಮಾಹಿತಿಯನ್ನು ನೀಡ್ತಾ ಇದೆ ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಮಾಧ್ಯಮಗಳಲ್ಲಿ. ಸೊ ಹಾಗಾದರೆ ನಿಜವಾಗ್ಲೂ ಕೂಡ ಐನೂರು ರೂಪಾಯಿಗೆ ಸಿಗುತ್ತಾ ಸಿಲಿಂಡರ್ ಅನ್ನೋದ್ರ ಬಗ್ಗೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ಮಾಹಿತಿ ಬಂದಿದೆ. ಸೊ ಆ ಒಂದು ಮಾಹಿತಿಯನ್ನು ನಾನಿವಾಗ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಇಲ್ಲಿ ನಿಜವಾದ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಸೊ ಏನಂತ ಅಂದರೆ, ಐನೂರು ರೂಪಾಯಿಗೆ ಸಿಲಿಂಡರ್ ಸಿಗುತ್ತಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಾನಿವಾಗ ಪಕ್ಕಾ ಇನ್ಫಾರ್ಮೇಷನನ್ನು ಕೊಡ್ತಿದ್ದೀನಿ. ಸೊ ನಿಜವಾದಂತಹ ಒಂದು ಯಾವುದೇ ರೀತಿ ಸುಳ್ಳಲ್ಲ ಈ ಒಂದು ಮಾಹಿತಿ, ನಿಜವಾದಂತಹ ಮಾಹಿತಿ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ಮಾಹಿತಿ ಏನು ಅಂತ ಅನ್ನೋದಾದರೆ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ತಿಳಿಸಿರೋದು ಏನಂತ ಅಂದರೆ, ಮನೆಯಲ್ಲಿ ನೀವೇನಾದರೂ ಗ್ಯಾಸ್ ಸಿಲಿಂಡರ್ನ ಯೂಸ್ ಮಾಡ್ತಾ ಇರೋ ಅಂಥವರು, ಇವಾಗ ಮನೆಯಲ್ಲಿ ಗ್ಯಾಸ್ ಇದ್ದೋರು ಎಲ್ಲರೂ ಕೂಡ ಕಂಪಲ್ಸರಿಯಾಗಿ ನೀವು ಇ ಕೆ ವೈ ಸಿಯನ್ನು ಮಾಡಿಸ್ಲೇಬೇಕು ಅಂತ ಹೇಳಿದೆ ಅಂತಲೇ ಹೇಳ್ಬೋದು. ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು. ಅಂತ ಅಂದರೆ ಗ್ಯಾಸ್ ಸಿಲಿಂಡರ್ನ ಡಿಸ್ಟ್ರಿಬ್ಯೂಟರ್ ಏನಿರ್ತಾರೆ, ಎಲ್ಲಿ ಡಿಸ್ಟ್ರಿಬ್ಯೂಟ್ ಅಂತ ಅಂದರೆ ನಿಮಗೆ ಇವಾಗ ಒಂದು ಊರಿಂದ ನಿಮಗೆ ಈ ಒಂದು ಊರಿಂದ ನಮಗೆ ಗ್ಯಾಸ್ ಸಿಲಿಂಡರ್ ಬರ್ತಿದೆ ಅಂತ ನಿಮಗೆ ಗೊತ್ತಿರುತ್ತೆ, ಎಲ್ಲಿಂದ ನಿಮಗೆ ಸಿಲಿಂಡರ್ನ ಕಳಿಸ್ತಿರೋದು ಅಂತ. ಸೊ ಆ ಒಂದು ಸಿಲಿಂಡರ್ನ ಎಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಸೊ ಏನು ಇರುತ್ತೆ ನೀವು ಡಿಸ್ಟ್ರಿಬ್ಯೂಟ್ ಮಾಡಿ ತಗೊಳ್ಳೋ ಅಂತಹ ಒಂದು ಸಿಲಿಂಡರ್ನ ಒಂಥರ ಒಂದು ಲೆವೆಲಲ್ಲಿ ಬ್ರಾಂಚ್ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಹೇಳಿದ್ರೆ ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಮ ಸಿಲಿಂಡರ್ ಎಲ್ಲಿಂದ ಬರ್ತಿದೆ, ಯಾವ ಒಂದು ಊರಿಂದ ನಿಮಗೆ ಬರ್ತಿದೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸೊ ಆ ರೀತಿ ಏನಿರುತ್ತೆ, ಸೊ ಅಲ್ಲಿ ಹೋ ಏನಂತ ಅಂದರೆ ಎಲ್ಲಿಂದ ಸಿಲಿಂಡರ್ನ ನೀವು ತರಿಸ್ತಿರ್ತೀರ ಅಲ್ವಾ, ಸೊ ಅಲ್ಲಿಗೆ ಹೋಗಿ ನೀವು ಏನು ಮಾಡಬೇಕು ಅಂತ ಅಂದರೆ ನಿಮ್ಮ ಹೆಬ್ಬೆಟ್ಟನ್ನು ಕೊಟ್ಬಿಟ್ಟು, ಏನು ಹೆಬ್ಬೆಟ್ಟು ರೇಷನ್ ತಗೊಳ್ಳೋದಕ್ಕೆ ನಾವು ಹೆಬ್ಬೆಟ್ಟು ಕೊಡ್ತೀವಿ, ಸೊ ಅದೇ ರೀತಿ ಇಲ್ಲೂ ಕೂಡ ನಿಮ್ಮ ಗ್ಯಾಸ್ ಸಿಲಿಂಡರ್ ಎಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಿರ್ತಾರೆ ಅಲ್ಲಿಗೆ ಹೋಗ್ಬಿಟ್ಟು ನೀವು ಹೆಬ್ಬೆಟ್ಟನ್ನು ಕೊಟ್ಟು ಕಂಪಲ್ಸರಿಯಾಗಿ ಇ ಕೆ ವೈ ಸಿಯನ್ನು ಕನ್ಫರ್ಮ್ ಮಾಡಬೇಕು. ಯಾಕೆ ಅಂತ ಅಂದರೆ ನೀವು ಏನು ಹೆಬ್ಬೆಟ್ಟು ಕೊಟ್ಟು E K Y C confirm ಮಾಡಿ ಬರ್ತೀರಲ್ವ, ಸೊ ಇದನ್ನು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಹೇಳಿರುವಂತಹ ಒಂದು ಮಾಹಿತಿ ಇದು. ನೀವು ಕಂಪಲ್ಸರಿಯಾಗಿ ಹೋಗಿ ಹೆಬ್ಬೆಟ್ಟು ಕೊಟ್ಟು ಇ ಕೆ ವೈ ಸಿಯನ್ನು ಮಾಡಿಸ್ಕೋಬೇಕು. ಸೊ ಆ ಒಂದು ಸಿಲಿಂಡರ್ಗೆ ನೀವೇ ಓನರಾ ಅಥವಾ ನೀವೇ ಬಳಕೆ ಮಾಡ್ತಿರೋದಾ ಅಥವಾ ಏನಾದರೂ ಬೇರೆಯವರು ಈ ಒಂದು ಸಿಲಿಂಡರನ್ನು ಬಳಕೆ ಮಾಡ್ತಿದ್ದಾರಾ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ಹೆಬ್ಬೆಟ್ಟನ್ನು ತೆಗೆದುಕೊಂಡು ಇ ಕೆ ವೈ ಸಿಯನ್ನು ಮಾಡಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದನ್ನು ರಾಜ್ಯ ಹಾಗೂ ಕೇಂದ್ರ ಸರ್ಕಾರವು ಕೂಡ ತಿಳಿಸಿರುವಂತಹ ಒಂದು ಮಾಹಿತಿ ಇದು ಅಂತಲೇ ಹೇಳ್ಬೋದು. ಅದಕ್ಕಾಗಿ ಇ ಕೆ ವೈ ಸಿ ಏನಿದೆ, ಸೊ ಆ ಒಂದು ಇ ಕೆ ವೈ ಸಿಯನ್ನು ನೀವು ಕಂಪಲ್ಸರಿಯಾಗಿ ಮಾಡಿಸ್ಲೇಬೇಕು ಅಂತ ಹೇಳಿದೆ. ಆದರೆ ಕೆಲವು ಒಂದು ವದಂತಿಗಳ ಪ್ರಕಾರ ಏನಪ್ಪ ಅಂತ ಅಂದರೆ, ಇವಾಗ ಏನು ಹೇಳ್ತಿದ್ದಾರೆ, ಜನವರಿ ಒಂದನೇ ತಾರೀಕಿನಿಂದಲೇ ನಿಮಗೆ ಐನೂರು ರೂಪಾಯಿ ಇದ್ದರೆ ಸಾಕು ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇದೆ ಅನ್ನೋದು ನಿಜನಾ ತಪ್ಪಾ ಅಥವಾ ಸುಳ್ಳ ಅಂತ ನಿಮಗೆ ಅನ್ನಿಸ್ಬೋದು. ಇಲ್ಲಿ ಪಕ್ಕಾ ಮಾಹಿತಿಯನ್ನು ನೀಡ್ತಿದ್ದೀನಿ ನೋಡಿ. ಜನವರಿ ಒಂದರಿಂದ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಏನು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ರು ಅದು ತಪ್ಪು ಅಂತಲೇ ಹೇಳ್ಬೋದು. ಅಂತ ಅಂದರೆ ಐನೂರಕ್ಕೆ ಸಿಗ್ತಾ ಇಲ್ಲ. ಮೇ ಬಿ ಏನಂತ ಅಂದರೆ ಕೆಲವೊಂದು ಜಿಲ್ಲೆಗಳಲ್ಲಿ ಏನಾಗ್ತಿದೆ ಅಂತ ಅಂದರೆ ಸಬ್ಸಿಡಿ ಇವಾಗ ರೆಗ್ಯುಲರಾಗಿ ಎಷ್ಟು ಹಾಕ್ತಿದ್ರು, ಆಲ್ಮೋಸ್ಟ್ ಎಲ್ರಿಗೂ ಕೂಡ ಸಬ್ಸಿಡಿ ಟೂ ಹಂಡ್ರೆಡ್ ರುಪೀಸ್ನೇ ಹಾಕ್ತಿದ್ರು ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಕೆಲವೊಂದು ಜಿಲ್ಲೆಗಳಲ್ಲಿ ಏನಾಗ್ತಿದೆ ಅಂತ ಅಂದರೆ ಮುನ್ನೂರು ರೂಪಾಯಿ ಸಬ್ಸಿಡಿಯನ್ನು ಹಾಕ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಂತಂದರೆ ಎಲ್ಲ ಡಿಸ್ಟಿಕ್ ಅವ್ರಿಗೂ ಕೂಡ ಮುನ್ನೂರು ರೂಪಾಯಿ ಬರ್ತಿಲ್ಲ. ಕೆಲವೊಂದು ಡಿಸ್ಟಿಕ್ಗಳಿಗೆ ಏನಾಗ್ತಿದೆ ಅಂತ ಅಂದರೆ ಮುನ್ನೂರು ರೂಪಾಯಿ ಸಬ್ಸಿಡಿ ಬರ್ತಿದೆ ಅಂತಲೇ ಹೇಳ್ಬೋದು. ಸೊ ಹೌದು ಫ್ರೆಂಡ್ಸ್, ನಿಮಗೆ ಸಬ್ಸಿಡಿ ಹಣ ಮುನ್ನೂರು ರೂಪಾಯಿ ಬರ್ತಿಲ್ಲ ಅಂತ ಅಂದರೆ ನೀವು ಹೋಗಿಬಿಟ್ಟು ಇ ಕೆ ವೈ ಸಿಯನ್ನು ಮಾಡಿಸಿ. ಸೊ ಇ ಕೆ ವೈ ಸಿಯನ್ನು ಮಾಡಿಸಿದ ನಂತರ ನಿಮಗೆ ಮುನ್ನೂರು ಸಬ್ಸಿಡಿ ಬರ್ಬೋದು ಅಂತ ಇಲ್ಲಿ ತಿಳಿಸ್ಕೊಟ್ಟಿರೋದು. ಸೊ ಗ್ಯಾಸ್ ಸಿಲಿಂಡರ್ ಬೆಲೆ ಮಾತ್ರ ಚೇಂಜ್ ಆಗಲ್ಲ. ಇವಾಗ ಎಷ್ಟಿತ್ತು ನೈನ್ ಫಿಫ್ಟಿ ಮತ್ತು ನೈನ್ ಸಿಕ್ಸ್ಟಿ ಎಷ್ಟಿತ್ತು ಅಮೌಂಟು, ಸೊ ಅದೇ ರೀತಿ ಇರುತ್ತೆ. ಬಟ್ ನೀವು ಇ ಕೆ ವೈ ಸಿಯನ್ನು ಮಾಡಿಸ್ಲೇಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಇ ಕೆ ವೈ ಸಿನ ಎಲ್ಲದಕ್ಕೂ ಕೂಡ ಇವಾಗ ಮಾಡಿಸ್ತಿರೋ ಕಾರಣ ನೀವು ಇಲ್ಲೂ ಕೂಡ ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಳಿ. ಸೊ ಇದನ್ನು ಕಂಪಲ್ಸರಿಯಾಗಿ ಮಾಡಿಸ್ಬೇಕು ಅಂತ ಏನು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ತಿಳಿಸಿರುವಂಥದ್ದು. ಹಾಗಿದ್ರೆ ಈ ಒಂದು ಇ ಕೆ ವೈ ಸಿಯನ್ನು ಮಾಡಿಸೋದಕ್ಕೆ ಡಿಸೆಂಬರ್ ಮೂವತ್ತೊಂದು ಕೊನೆ ದಿನಾನ ಅಂತಲೇ ನಿಮಗೆ ಡೌಟ್ ಬರ್ಬೋದು. ಈ ತಿಂಗಳು ಆಲ್ರೆಡಿ ಟೈಮ್ ಆಗಿರೋ ಕಾರಣ ಇವತ್ತೇನ ಆಲ್ರೆಡಿ ಎಂಡ್ ಆಗಿದೆಯಾ, ಸೊ ಇವತ್ತೇನ ಡೆಡ್ ಎಂಡ್ ಟೈಮಿಂಗ್ ಅಂತ ನೀವು ಈ ತಿಂಗಳೇನ ಕೊನೆ ಅಂತ ಅಂದ್ಕೊಬೋದು. ಬಟ್ ಈ ರೀತಿ ಏನು ಕೊನೆ ದಿನ ಅಂತ ಹೇಳಿಲ್ಲ. ಏನು ಟೈಮಿಂಗ್ಸ್ ಇದೆ ಅಂತ ಅಂದರೆ ಇನ್ನೂ ಕೂಡ ನಿಮಗೆ ಮೂರು ಮೂರು ಹಾಗೆಯೇ ನಾಲ್ಕು ತಿಂಗಳ ಕಾಲ ಕಾಲಾವಕಾಶವನ್ನು ನೀಡಿದ್ದಾರೆ. ಸೊ ಮೂರರಿಂದ ನಾಲ್ಕು ತಿಂಗಳು ಅವಕಾಶ ಇದೆ. ಸೊ ಹಾಗಾಗಿ ಡಿಸೆಂಬರ್ ಮೂವತ್ತೊಂದಕ್ಕೆ ಲಾಸ್ಟ್ ಡೇ ಅಂತ ಏನಿಲ್ಲ. ನೀವು ಆದಷ್ಟು ಬೇಗ ನಿಮ್ಮ ಸಿಲಿಂಡರ್ಗೆ ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಳಿ. ಎಲ್ಲಿ ನಿಮಗೆ ಯಾವ ಬ್ರಾಂಚಿಂದ ಬರ್ತಾ ಇದೆ, ಎಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ ನಿಮಗೆ, ಸೊ ನಿಮಗೆ ಪಾಸ್ಬುಕ್ ಕೊಟ್ಟಿರ್ತಾರೆ. ಈಸಿಯಾಗಿ ಹೇಳಬೇಕು ಅಂತ ಅಂದರೆ ನಿಮಗೆ ಪಾಸ್ಬುಕ್ಕನ್ನು ಕೊಟ್ಟಿರ್ತಾರೆ ಅಲ್ವಾ, ಸೊ ಆ ಪಾಸ್ಬುಕ್ಕನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಲ್ಲಿಂದ ಬರ್ತಿರೋದು ಅಂತ. ಆಲ್ಮೋಸ್ಟ್ ಇವಾಗ ಎಲ್ಲರೂ ಕೂಡ ಬುಕ್ ಮಾಡಿ ತಗೊಳ್ತೀರಾ, ಹಾಗಾಗಿ ಗೊತ್ತೇ ಗೊತ್ತಿರುತ್ತೆ. ಸೊ ಅಂಥವರು ಈ ಒಂದು ಕೆಲಸವನ್ನು ಮಾಡಿ. ಬಟ್ ಯಾವುದೇ ಕಾರಣಕ್ಕೂ ಕೂಡ ಸಿಲಿಂಡರ್ ಪ್ರೈಸ್ ಏನು ವೇರಿಯೇಷನ್ ಆಗಿಲ್ಲ. ಇಲ್ಲಿ ಇ ಕೆ ವೈ ಸಿಯನ್ನು ಮಾಡಿಸಿದ್ರೆ ಇನ್ನೂರು ರೂಪಾಯಿ ಹಣ ಬರ್ತಿರೋ ಅಂತಹ ಒಂದು ಹಣ ಮುನ್ನೂರು ರೂಪಾಯಿ ಬರ್ಬೋದು ಅಂತ ಹೇಳ್ತಿರೋದು. ಯಾಕೆ ಅಂತಂದರೆ ಕೆಲವೊಂದು ಡಿಸ್ಟಿಕ್ಗಳಲ್ಲಿ ಬರ್ತಿದೆ. ಯೂಶ್ವಲ್ ಆಗಿ ನಾನು ಕೇಳಿರೋ ಪ್ರಕಾರನೂ ಕೂಡ ನಮ್ಮ ಮನೆಯ ಸಿಲಿಂಡರ್ಗೆ ಟೂ ಹಂಡ್ರೆಡ್ ಬರ್ತಿರೋದು. ಬಟ್ ಲಾಸ್ಟ್ ಟೈಮ್ ಏನಾಯಿತು ಅಂತಂದರೆ ಬೇರೆಯವರು ಸಿಲಿಂಡರ್ನ ತಗೊಳ್ಳೋರು ಆ ರೀತಿ ಹೇಳಿದ್ರು, ನಮಗೆ ಮುನ್ನೂರು ರೂಪಾಯಿ ಸಬ್ಸಿಡಿ ಬರ್ತಿದೆ, ನಿಮಗೆ ಎಷ್ಟು ಬರ್ತಿದೆ ಅಂತ ಕೇಳಿದ್ರು. ಸೊ ಆವಾಗಲ ಆವಾಗ ಅಂದ್ಕೊಂಡಿದ್ದೆ ಅಂತ ಅಂದರೆ ಏನಾದರೂ ಬೇರೆ ಬೇರೆ ಕಡೆಯಿಂದ ಬರ್ತಿರುತ್ತೆ ಅಲ್ವಾ, ಸೊ ಅದೇನಾದರೂ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ ಅಲ್ವಾ, ಸೊ ಈ ಮ ವಿಡಿಯೋ ಮುಖಾಂತರನೂ ಕೂಡ ನನಗೆ ತಿಳಿದಿರೋದು. ಸೊ ಇವಾಗ ನನಗೂ ಕೂಡ ಈ ಒಂದು ಮಾಹಿತಿ ತಿಳಿದಿರೋದು, ಹಾಗಾಗಿ ಹೇಳ್ತಾ ಇದ್ದೀನಿ. ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ, ನಿಮಗೆ ತ್ರೀ ಹಂಡ್ರೆಡ್ ಬರ್ಬೋದು. ಬಟ್ ಜನವರಿಯಿಂದ ಐನೂರು ರೂಪಾಯಿ ಸಿಲಿಂಡರ್ ಸಿಗ್ತಿದೆ ಅನ್ನೋದು ಮಾಹಿತಿ ಮಾತ್ರ ನಿಜ ಅಲ್ಲ, ತಪ್ಪು ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ. ನೀವೇನಾದರೂ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಕೂಡ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. Thank you friends, bye.